ರಸ್ತೆ ಅಭಿವೃದ್ಧಿ ಕಾಮಗಾರಿ ವಿಳಂಬ ಆರೋಪಕ್ಕೆ ಸ್ಪಷ್ಟನೆ. ಗುಂಡಿ ಬಿದ್ದ ವಿಶ್ವನಾಥಪುರ ಕೆಪಿಎಸ್ ಶಾಲೆಯಿಂದ ಹೊಸೂರು ರಸ್ತೆ ಇನ್ನೊಂದು ವಾರದೊಳಗೆ ಕಾಮಗಾರಿ ಪ್ರಾರಂಭದ ಭರವಸೆ ನೀಡಿದ ಸ್ಥಳೀಯ ಮುಖಂಡರು, ಗ್ರಾಮಸ್ಥರಿಂದ ಸ್ಪಷ್ಟೀಕರಣ. ಸರ್ಕಾರದಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಅನುಮೋದನೆ ದೊರೆತಿದ್ದರೂ ಕಾಮಗಾರಿ ಕೆಲಸ ಪ್ರಾರಂಭಿಸಿದ ಹಿನ್ನೆಲೆಯಲ್ಲಿ ದೇವನಹಳ್ಳಿ ತಾಲೂಕಿನ ವಾಜರಹಳ್ಳಿ ಗ್ರಾಮದಲ್ಲಿ ಕಾಮಗಾರಿ ವಿಳಂಬ ಆರೋಪ ಬೆನ್ನಲ್ಲೇ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮಸ್ಥರು ಸ್ಪಷ್ಟೀಕರಣ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಕೆಪಿಎಸ್ ಶಾಲೆಯಿಂದ ವಾಜರಹಳ್ಳಿ, ಶಾನ್ಪನಹಳ್ಳಿ, ಕೆ ಹೊಸೂರು ಮಾರ್ಗವಾಗಿ ಕೊಯ್ರ ಗ್ರಾಮದವರೆಗೆ 2 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಈಗಾಗಲೇ ಅನುಮೋದನೆ ದೊರೆತಿದ್ದರೂ ಸಹ ಸಚಿವರು ಕಾಮಗಾರಿಗೆ ಚಾಲನೆ ನೀಡಿದ್ದರೂ ಕಾಮಗಾರಿ ವಿಳಂಬವಾಗುತ್ತಿರುವುದಕ್ಕೆ ಕಾಂಗ್ರೆಸ್ ಮುಖಂಡ ಪ್ರಸನ್ನ ಕಾರಣ ಎಂದು ಗಂಭೀರವಾಗಿ ಆರೋಪಿಸಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮಸ್ಥರು ಆರೋಪವನ್ನು ಅಲ್ಲಗಳೆದಿದ್ದಾರೆ. ಕಾಂಗ್ರೆಸ್ ಮುಖಂಡ ದೇವನಹಳ್ಳಿ ತಾಲೂಕು ಖಾದಿ ಬೋರ್ಡ್ ನಿರ್ದೇಶಕ ಕೆ ಹೊಸೂರು ಶ್ರೀನಿವಾಸ್ ಮಾತನಾಡಿ, ರಸ್ತೆ ಹದಗೆಟ್ಟಿರುವುದು ನಿಜ. ಆದರೆ ಕಳೆದ 2005ರಿಂದ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಅಭಿವೃದ್ಧಿಯಲ್ಲಿ ಕಾಮಗಾರಿ ಮಾಡಬಹುದಾಗಿತ್ತು, ಆದರೆ ಮಾಡಿರುವುದಿಲ್ಲ. ನಮ್ಮ ಸಚಿವ ಕೆಎಚ್ ಮುನಿಯಪ್ಪ ಅವರು ಕ್ಷೇತ್ರದಲ್ಲಿ ಉತ್ತಮ ಕೆಲಸಗಳನ್ನು ಮಾಡುತ್ತಿದ್ದಾರೆ. ರಸ್ತೆ ಅಭಿವೃದ್ಧಿಗೊಳಿಸಲು ಮೊದಲು ಪ್ರಾಶಸ್ತ್ಯವೂ ಸಹ ನೀಡಿದ್ದಾರೆ. ಕಾಮಗಾರಿ ವಿಳಂಬವಾಗಲು ಮಳೆ ಅಡ್ಡಿಯಾಗಿತ್ತೇ ವಿನಃ ಯಾವುದೇ ವೈಯಕ್ತಿಕ ಕಾರಣಗಳಲ್ಲ. ಕಾಮಗಾರಿ ಹಿಡಿಯಲು ಪ್ರಸನ್ನ ತಡೆಯೊಡ್ಡಿದ್ದಾರೆಂಬ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿ. ಇನ್ನೊಂದು ವಾರದೊಳಗೆ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದೆಂದು ಸ್ಪಷ್ಟೀಕರಣ ನೀಡಿದರು. ಇನ್ನು ಭವಿ ಸಂಘದ ತಾಲೂಕು ಅಧ್ಯಕ್ಷ HVS Srinivas ಮಾತನಾಡಿ, ರಸ್ತೆ ಕಾಮಗಾರಿಯನ್ನು ಹಿಡಿಯಲು ರಸ್ತೆ ಅಕ್ಕಪಕ್ಕದಲ್ಲಿ ರೈತರು ಬೆಳೆಗಳನ್ನು ಬೆಳೆದಿದ್ದಾರೆ, ಫಸಲು ಸಹ ಬಂದಿರುತ್ತದೆ. ಕಾಮಗಾರಿ ಹಿಡಿದರೆ ರೈತರಿಗೆ ಹೆಚ್ಚು ತೊಂದರೆಯಾಗುತ್ತದೆ. ಹಸಿರು ಕೊಯ್ಯರಿಗೆ ಹೋಗಲು ಇದೊಂದೇ ರಸ್ತೆ. ಸಚಿವರ ಗಮನಕ್ಕೆ ತರಲಾಗಿದೆ. ಸಚಿವರು ದಿನಾಂಕ ಗೊತ್ತುಪಡಿಸಿದ ನಂತರ ಕಾಮಗಾರಿಯನ್ನು ಪ್ರಾರಂಭಿಸಲಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನು ಟೀಕಿಸುವುದಲ್ಲ, ಮಳೆ ಕಾರಣದಿಂದಾಗಿ ಕಾಮಗಾರಿ ವಿಳಂಬವಾಗಿದೆ. ಇಲ್ಲಿ ಯಾವುದೇ ರಾಜಕೀಯ ಬಣ್ಣ ಬಳಿಯುತ್ತಿಲ್ಲ. ರಸ್ತೆ ಅಭಿವೃದ್ಧಿಗೊಂಡರೆ ಅದು ಶಾಶ್ವತವಾಗಿರಬೇಕು. ದೂರದೃಷ್ಟಿ ಇರುವಂತಹ ಸಚಿವರು ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ. ಸುಮಾರು ಕೋಟಿಗಳಷ್ಟು ಹಣವನ್ನು ರಸ್ತೆ ಅಭಿವೃದ್ಧಿಗಾಗಿ ಬಿಡುಗಡೆ ಮಾಡುತ್ತಿದ್ದಾರೆ. ಗ್ರಾಮಸ್ಥರು ಸಹಕಾರ ನೀಡಬೇಕು, ಶಾಶ್ವತ ರಸ್ತೆಯಾಗಲಿದೆ ಎಂದು ಸ್ಥಳೀಯರು ಮುಖಂಡರು ಹೇಳಿದ್ದಾರೆ.
ಈ ಕಡೆ ಆ ಕಡೆ ಸುತ್ತಲೂ ಹೊಲ ಇರೋದ್ರಿಂದ ಹೊಲ ಈ ಸತಿ ದೇವ್ರು ಕೊಟ್ಟಂಗೆ ಚೆನ್ನಾಗಿ ಬೆಳೆ ಆಗಿದೆ. ಅಪ್ಲಿಕೇಶನ್ ಮಾಡೋಕ್ಕಾಗಲ್ಲ, ಗಾಡಿಗಳು ಓಡಾಡೋಕ್ಕಾಗೋದಿಲ್ಲ, ಬೇರೆ ರಸ್ತೆ ಇಲ್ಲ, ಇದಕ್ಕೊಂದೇ ರಸ್ತೆ ಇರೋದ್ರಿಂದ ಅದಕ್ಕೋಸ್ಕರ ಪೆಂಡಿಂಗ್ ಆಗಿದೆ. ಹೊಲ ಕಟಾವಾಗಿದ್ದ ತಕ್ಷಣ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅಲ್ಲ, 4-5 ದಿವಸದಲ್ಲಿ ನಾವು ಸ್ಟಾರ್ಟ್ ಮಾಡ್ತೀರಿ. ಮಾತಾಡ್ಕೊಂಡಿದ್ದೀರಿ ಎಲ್ಲ, ಸಚಿವರ ಟೈಮ್ ತೊಗೊಂತೀರಿ, ಆ ಟೈಮಿಗೆ ನಾವು ಮಾಡ್ತೀವಿ ಅಷ್ಟೇ.
ಈ ರಸ್ತೆ ಹಾಕಿ ಒಂದು 15-20 ವರ್ಷ ಆಗಿರ್ಬೋದು. 2005ರಲ್ಲಿ ಹಾಕಿರೋದು. ಅಲ್ಲಿಂದ ಈಚೆಗೆ JDS government ಬಂದದೆ, BJP government ಬಂದದೆ, ಕಾಂಗ್ರೆಸ್ ಗೌರ್ಮೆಂಟು ಒಂದು ಸಾರಿ ಬಂದದೆ. ಆದರೆ ಯಾವುದೇ ಒಂದು ಕಾಮಗಾರಿನ ಕೈಗೆತ್ಕೊಂಡಿಲ್ಲ ಯಾರು.
ಈಗ ನಮ್ಮ ಮಿನಿಸ್ಟ್ರು, ಇದು ಏನು ನಮ್ಮ ದುರದೃಷ್ಟ ಇತ್ತು ಅಂದರೆ, ನಮ್ಮ ತಾಲೂಕಲ್ಲಿ ಯಾವತ್ತೂ ಬರೀ MLAಗಳು ಗೆಲ್ಲೋರು, MLAಗಳಿಗೆ ಯಾರುಗಳಿಗೂ ಅಷ್ಟು ಹೆಚ್ಚಾಗಿ ಕೆಲಸ ಮಾಡೋಂಥ ಅವಕಾಶಗಳು ಸಿಕ್ಕಿರಲಿಲ್ಲ. ಈಗ ನಮ್ಮ ಅದೃಷ್ಟವಶಾತ್ತು ಯಾರೋ ಒಬ್ಬ ಹಿರಿಯ, ಒಬ್ಬ 7 ಸಾರಿ MP ಆಗಿದ್ದವರು, ಅವರು ನಮಗೆ MLA ಆಗಿ ಮಿನಿಸ್ಟ್ರಾಗಿ ಬಂದಾಗ ಈ ಭಾಗಗಳಿಗೆ ನಾವು ಏನಾದರೂ ಕಾರ್ಯಕ್ರಮಗಳು ಕರೆದಾಗ, ಏನಪ್ಪ ಈ ರೋಡ್ಗಳೆಲ್ಲ ಇಷ್ಟು ಅನ್ಯಾಯ ಆಗವಲ್ಲ, ಇದನ್ನೆಲ್ಲ ಏನು ಹಿಂಗೆ ಬಿಟ್ಕೊಂಡಿದ್ದೀರಲ್ಲ ನೀವು ಅಂತ ಹೇಳಿ ಅವರ ಒಂದು ಬದ್ಧತೆಯಿಂದ, ಅವರ ಒಂದು ದೂರಾಲೋಚನೆಯಿಂದ ಈಗ ಈ ಅನುದಾನ ಆಗಿರೋದು ನೋಡ್ರಿ, ಇದರಲ್ಲಿ 2 ಕೋಟಿ ಅನುದಾನ ಆಗಿದೆ. ಇದು ಗ್ರಾಮೀಣ ಅಭಿವೃದ್ಧಿ ಸಚಿವರಿಂದ 10 ಕೋಟಿ ಅನುದಾನನ ಅವರು ತಗೊಂಡವ್ರೆ. ಅದರಲ್ಲಿ ಈ ರೋಡನ್ನು ತುಂಬ ಹದಗೆಟ್ಟೋಗಿದೆ ಅಂತ ಮೊದಲ ಆದ್ಯತೆಯಾಗಿ ತಗೊಂಡವ್ರೆ. ಇದನ್ನು ಮತ್ತೆ ರಾಮನಾಥಪುರದಿಂದ ಕೊಡಗಳ್ಳಿವರೆಗೂ ಮೊದಲೇ ಆದ್ಯತೆಯಾಗಿ ತಗೊಂಡವ್ರೆ. ಪೂರ್ಣ ಆಗ್ತವೆ. ಈಗ 40 ಕೋಟಿ ನಮ್ಮ ಪಂಚಾಯತಿಗೇನೆ ಒಂದು 4.5-5 ಕೋಟಿ ಹಣ ಈ ಡಾಂಬರೀಕರಣಕ್ಕೆ ಇದಕ್ಕೆ ಸಿಮೆಂಟ್ ಇದಕ್ಕಾಗಿದೆ ಬೈಯಪ್ಪದಲ್ಲಿ. ಈ ರೋಡನ್ನು ಮೊದಲ ಆದ್ಯತೆ ಏನಾದರೂ ಅಲ್ಲಿ ಸಿಕ್ಕಿದ್ರೆ ಅದೇನಾದ್ರು ಅಪ್ರೂವಲ್ ಆದರೆ ಅಂತ 4.5 ಕೋಟಿ ಸೇರಿಸಿದ್ದೀವಿ. ಬೇಕು ಅಂದರೆ ಅದರ ಪ್ರತಿ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ ನಾನು. ಏನು ಅವರವರ ವೈಯಕ್ತಿಕ ವಿಚಾರಗಳೇನಾದರೂ ಇರ್ಬೋದು. ಪ್ರಸನ್ನವರೇ ಇದನ್ನು ಮಾಡಬೇಕು ಅಂತ ಮಾಡಿರೋರು, ಪ್ರಸನ್ನವ್ರು ಯಾಕೆ ನಿಲ್ಲಿಸ್ತಾರೆ? ಕಾರಣ ಮಳೆಗಾಲ ನಿಲ್ಲಿ, ಮಳೆಗಾಲ ನಿಂತ ಮೇಲೆ ಕೆಲಸ ಮಾಡಿದ್ರೆ ಒರಿಜಿನಲ್ ಆಗಿರ್ತದೆ ಅನ್ನೋದೊಂದು ಕಾರಣ ಬಿಟ್ಟರೆ ಯಾರು ಯಾರ ಮೇಲೆ ಆಪಾದನೆ ಮಾಡೋದು ಬೇಡ. ಇಲ್ಲಿರೋರೆಲ್ಲರೂ ದಳ BJP Congress ಅಂತ ಯಾರು ನೋಡೋದು ಬೇಡ. ನಮ್ಮ ಊರುಗಳ ಅಭಿವೃದ್ಧಿಗೆ ನಾವು ಕೈ ಜೋಡಿಸೋಣ.
ಏನು ನೋಡ್ಬೇಕು ಅದು
ಇದೆ. ಬೇಕಾದಷ್ಟು ಕಾರ್ಲೇ ಓಡಾಡಕ್ಕಲ್ಲ. ಏನ್ ದೊಡ್ಡಬಳ್ಳಾಪುರದಿಂದ 5 ನಿಮಿಷಕ್ಕೆ ಬರ್ತೀವ, ಇಲ್ಲಿಂದ 10 ನಿಮಿಷ ಹೋಗ್ಬೇಕು ಊರಕ್ಕ ಗೇಟಿಂದ ನಮ್ಗೆ
ಎಲ್ಲ ಪ್ರತಿಯೊಬ್ರು ಆಚೆಯಿಂದ ಬರ್ಬೇಕಾದ್ರೆ
ರವಿಕುಮಾರ್ ಶಾನ್ಬಳ್ಳಿ.
ಹೋಗ್ಬೇಕು.
ಎಲ್ಲಾ ಜನ ಬೈಕೆ ಬರ್ತಾರೆ, ಏನ್ರಿ ನಿಮ್ ಏರಿಯಾದಲ್ಲಿ ಸಚಿವರಿಲ್ಲ, ಏನೆಲ್ಲ ಒಳ್ಳೆ ಸಚಿವರು ಬಂದವ್ರೆ, ಹಿಂಗೆಲ್ಲ ಆಗಿದ್ರು
ಅಷ್ಟೊಂದು ಕಳಪೆ ನಾನು ನೋಡಿರೋ ಪೈಕಿ ಇದೇ ದೇವನಹಳ್ಳಿ ತಾಲೂಕಲ್ಲಿ ಕಳಪೆ ಕಳಪೆ ಆಗಿರೋದಂದ್ರೆ ಇದೊಂದೇ ರೋಡೆ,
ಕಾಲೇಜ್ ಹುಡುಗರಿಗೂ ಸ್ಕೂಲ್ ಹುಡುಗರಿಗೂ
ಹಾಳಾಗ್ಯದಲ್ಲ ಇಷ್ಟು ರೋಡು ಅಂತ ತುಂಬಾ
ಗಲೀಜಾಗಿರೋದು ಇದೊಂದೇ ರೋಡೆ
ಎಲ್ಲರಿಗೂ
ಬೇಜಾರು.
ದೇವನಹಳ್ಳಿ ತಾಲೂಕು ನಾನು ನೋಡಿರೋ ಪೈಕಿ.
ಪ್ರತಿಯೊಬ್ರು ಆಚೆಯಿಂದ ಏನಾನ ಕಾರ್ಡ್ ಕೊಡಕ್ ಬರ್ಬೇಕಾದ್ರೂ ಕೂಡ ಅದೇ ರೀತಿ ಅದು.
ಅಲ್ಲ, ಆಮೇಲೆ ಹಾಲಿನ ವ್ಯಾನ್ ಮಾತ್ರ ಆಯ್ತು ಅಂದ್ರೆ ಸ್ಕೂಲ್ ವ್ಯಾನ್ಗಳು ಎಷ್ಟು ಓಡಾಡ್ತವೆ? ಯಾಕೆ ಕಟ್ಟಾಗಿಲ್ಲ ಅದ್ರದ್ದೆಲ್ಲ?
ಅಲ್ಲ, ಸ್ಕೂಲ್ ವ್ಯಾನ್ ಎಷ್ಟು ಬರ್ತೈತೆ? ಕಾಲೇಜ್
ಇವತ್ತು
ಹಾಲಿನ
ಸ್ಕೂಲ್ ವ್ಯಾನ್ಗಳು ಎಷ್ಟು
ಹುಡುಗರು ಸ್ಕೂಲ್
ವ್ಯಾನ್ ಇದಕ್ಕೆ
ಈಗ
ಓಡಾಡುತ್ತೆ?
ಆಯ್ತು ಅಂತ ಏನಿಲ್ಲ.
ಸರ್ ಒಂದಂತೂ ನಿಜ, ಸಚಿವರ ಬದ್ಧತೆ, ಸಚಿವರ ದೂರಾಲೋಚನೆ, ಸಚಿವರು ಈ ಹಳ್ಳಿಗಾಡುಗಳಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಹಳ್ಳಿಗಾಡುಗಳ ಹಿನ್ನೆಲೆ ಇರೋದ್ರಿಂದ ಎಲ್ಲ ಏನು ಹಾಳಾಗಿರೋ ರೋಡ್ಗಳನ್ನ ಮೊದಲ ಆದ್ಯತೆ ತಗೊಂಡು 10 ಕೋಟಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ತಂದವರೇ, 50 ಕೋಟಿ ಅವರ ಅನುದಾನ ಏನು ಶಾಸಕರ ನಿಧಿಯಿಂದ 10 ಕೋಟಿ ಅನುದಾನದಲ್ಲಿ 2 ಕೋಟಿ ಹಾಕವ್ರೆ, 50 ಕೋಟಿ ಅನುದಾನದಲ್ಲಿ 80 ಲಕ್ಷ ಹಾಕವ್ರೆ.
ಸ್ಕೂಲ್ ವ್ಯಾನ್ ಎಷ್ಟು ಓಡಾಡುತ್ತೆ? ಯಾಕೆ ಕಟ್ಟಾಗಿಲ್ಲ? ಹಾಲ್ ವ್ಯಾನ್ ಯಾಕೆ ಕಟ್ಟಾಯ್ತು? ಅದ್ರದ್ದೇನೋ ಸಮಸ್ಯೆ ಇರುತ್ತೆ.
2 ಕೋಟಿ 80 ಲಕ್ಷದಲ್ಲಿ ಇದನ್ನು 3 ಕಿಲೋಮೀಟ್ರ್ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಮುಗಿಸ್ತಾರೆ. ಇನ್ನು ಏನಾದರೂ ಉಳಿಕೆದನ್ನ ಮುಂದುವರೆದ ಕಾಮಗಾರಿಯಾಗಿ ತಗೊಂಡು ಕೆಲಸಗಳನ್ನ ಮುಗಿಸ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಮಲ್ಲಿದೆ. ನಮಗೆ ಯಾವುದೇ ರಾಜಕೀಯ ಬೇಡ, ನಮಗೊಳ್ಳೆ ಸಚಿವರು ಸಿಕ್ಕಿದ್ದಾರೆ. ಸಚಿವರು ಒಂದು ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ. ಯಾವುದೇ ರಾಜಕೀಯ ನಮಗೆ ಬೇಡ.